ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಸಣ್ಣ ಕಥೆಗಳನ್ನು ತಿಳ್ಕೊಳ್ಳುವ. ಸಣ್ಣ ಕಥೆಗಳಲ್ಲಿ ಮೊದಲನೆಯದಾಗಿ ವೆಂಕಟಶಾಮಿಯ ಪ್ರಣಯ, ಲೇಖಕರು ಮಾಸ್ತಿಯವರು. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಹಲವು ಬಾರಿ ಬಂದಿರುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಇದರ ಸಾರಾಂಶವನ್ನು ನಾನು ಈಗಾಗಲೇ ತಿಳಿಸಿದ್ದೇನೆ. ಇದರ ಕತೆ ಏನು ಎನ್ನುವಂಥದ್ದನ್ನು ತಿಳಿಸಿದ್ದೇನೆ. ಸರಿಯಾಗಿ ಆ ಕಥೆಯನ್ನು ತಿಳ್ಕೊಳ್ಳಿ. ಇವಾಗ ನಾವು ಅದರ ಅರ್ಥವನ್ನು ಮತ್ತು ಸಂದರ್ಭ ಸ್ವಾರಸ್ಯದ ಬಗ್ಗೆ ತಿಳ್ಕೊಳ್ಳುವ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅವರು ಕೊಟ್ಟಿರುವ ಸಂದರ್ಭಗಳನ್ನು ಕೂಡ ನಾವು ನೋಡಿಕೊಳ್ಬೇಕು, ಹಾಗೆ ಅರ್ಥಗಳು ಕೂಡ ಬರುವಂಥದ್ದು ನೋಡುವ. ನಾಯಿಂದ ಅಂದರೆ ನಾಪಿತ, ಕ್ಷೌರಿಕ. ಅವನು ಕ್ಷೌರಿಕ, ನಾಯಿಂದ ಅಂತ ಹೇಳುವಂಥದ್ದು ಕ್ಷೌರಿಕನನ್ನು. ಗೆಡೆ, ಗೆಡೆ ಅಂದರೆ ಪೊಳ್ಳು ಮಾತನಾಡುವಂಥದ್ದು ಅಥವಾ ಸ್ನೇಹ, ಗೆಳೆ, ಜೊತೆ, ಅದನ್ನೆಲ್ಲ ನಾವು ಹೇಳುವಂಥದ್ದು. ಗೆಡೆ ಅಂದರೆ ಸ್ನೇಹ ಅಂತ ನೆನಪಲ್ಲಿಟ್ಕೊಳ್ಳಿ. ಗೆಡೆ ಸ್ನೇಹ. ಕೈನೆ ಅಂದರೆ ದಾಸಿ, ಕೈನೆ ಅಂದರೆ ದಾಸಿ. ಇಶಾರಣೆ ಅಂದರೆ ವಿಚಾರಣೆ. ಪಡ್ಡೆ ಅಂದರೆ ಯೌವನ. ಮಿರಾಸಿ ಅಂದರೆ ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳ. ಹಚ್ಚಡ ಅಂದರೆ ಹೊದಿಕೆ. ಈ ಪ್ರಶ್ನೆ ಬಂದಿದೆ ನೋಡಿ, ಅರ್ಥದಲ್ಲಿ ಹಚ್ಚಡ ಎನ್ನುವಂಥದ್ದು ಹಲವು ಬಾರಿ ಕೊಟ್ಟಿದ್ದಾರೆ. ಹಚ್ಚಡ ಅಂದರೆ ಹೊದಿಕೆ, ಹಚ್ಚಡ ಅಂದರೆ ಹೊದಿಕೆ. ಕೈನೆ ಅಂದರೆ ದಾಸಿ, ಗೆಡೆ ಅಂದರೆ ಸ್ನೇಹ, ಇಶಾರಣೆ ಅಂದರೆ ವಿಚಾರಣೆ, ನಾಯಿಂದ ಅಂದರೆ ಕ್ಷೌರಿಕ. ಇದನ್ನು ತಿಳ್ಕೊಳ್ಳಿ. ಇದರಲ್ಲಿ ಸಣ್ಣದಾಗಿ ಸಾರಾಂಶವನ್ನು ಕೊಟ್ಟಿದ್ದಾರೆ. ವೆಂಕಟಶಾಮಿಯ ಪ್ರಣಯ ಕಥೆಯ ಕೇಂದ್ರ ಪ್ರಣಯ ಅಥವಾ ಪ್ರೇಮ, ವ್ಯಕ್ತಿಯೊಬ್ಬನ ಪ್ರಣಯ ಅಥವಾ ಪ್ರೇಮದ ಕಥೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರೇಮ ಎನ್ನುವಂಥದ್ದು ಕೇವಲ ವ್ಯಕ್ತಿಗೆ ಮಾತ್ರ ಸೀಮಿತವಾಗದೆ ಅವನನ್ನು ಹೆತ್ತ ತಂದೆ ತಾಯಿಗಳನ್ನು, ಅವನ ಸುತ್ತಮುತ್ತಲಿನ ಸಮಸ್ತ ಜನರನ್ನು ಮಾತ್ರವಲ್ಲದೆ ಇಡೀ ಹಳ್ಳಿಯ ಬದುಕನ್ನು ಒಳಗೊಳ್ಳುತ್ತದೆ ಎಂಬುದನ್ನು ಕತೆ ತೆರೆದು ತೋರುತ್ತದೆ. ಪ್ರಣಯವೆಂಬುದು ವ್ಯಕ್ತಿಗಳ ತೀರಾ ವೈಯಕ್ತಿಕ ಸಂಗತಿ ಮಾತ್ರವಾಗದೆ ಅದು ಆ ವ್ಯಕ್ತಿಯ ಸುತ್ತಣ ಸಮಸ್ತ ಸಮಾಜಕ್ಕೂ ಸಂಬಂಧಪಟ್ಟ ವಿಷಯ. ಹಳ್ಳಿಯ ಕೌಟುಂಬಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಹೀಗೆ ಸಮಗ್ರ ಬದುಕನ್ನು ಒಳಗೊಳ್ಳುವಂಥ ಒಂದು ಸಾಂಸ್ಕೃತಿಕ ಸಂಗತಿ ಎಂಬುದನ್ನು ಈ ಕತೆ ತಿಳಿಸ್ತದೆ. ಇದರಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡಿಕೊಳ್ಳಿ ಸ್ನೇಹಿತರೆ. ಅವರು ಅದರಿಂದಲೇ ಆಯ್ಕೆ ಮಾಡಿಕೊಡುವುದರಿಂದ ಆ ಪ್ರಶ್ನೆಗಳು ಯಾವುದು ಅಂತ ನಿಮಗೆ ಗೊತ್ತಿರಲಿ. ಸಂದರ್ಭ ಸ್ವಾರಸ್ಯ ವಾಕ್ಯಗಳು. ಡೆಪಟಿ ಕಮಿಷನರು ಬಂದರೆ ಆಗುವ ಮರ್ಯಾದೆ ನಮ್ಮ ಊರಿಗೆ ದೊಂಬರ ಆಟ ಬಂದದ್ದಕ್ಕೆ ಆಯಿತು. ದೊಂಬರದ ಆಟ ಅಂತ ಹೇಳಿದ ತಕ್ಷಣ ನಿಮಗೆ ನೆನಪಾಗಬೇಕು ವೆಂಕಟಶಾಮಿಯ ಪ್ರಣಯ ಬರೆದವರು ಮಾಸ್ತಿಯವರು ಎನ್ನುವಂಥದ್ದು ಯಾವಾಗಲೂ ನೆನಪಿಗೆ ಬರಬೇಕು. ವೆಂಕಟಶಾಮಿಯ ಪ್ರಣಯ ಪ್ರೀತಿ ಪ್ರೇಮದ ಬಗ್ಗೆ ಬಂದಾಗ, ದೊಂಬರದ ಹುಡುಗಿಯ ಬಗ್ಗೆ ಬಂದಾಗ, ನಾಯಿ ಆ ರೀತಿಯ ವಿಷಯಗಳು ಬಂದಾಗ ಅದೆಲ್ಲ ವೆಂಕಟಶಾಮಿಯ ಪ್ರಣಯ ಎನ್ನುವ ಸಣ್ಣ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ ಎನ್ನುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ಹುಡುಗಿ ಗಡೆಯನ್ನು ಸುತ್ತಿ ಏರಬೇಕಾದರೆ ತೆಂಗಿನ ಮರವನ್ನೇರುವ ಅಳಿಲಂತೆ ಕಂಡಳು. ಅವರವರ ಮಾತು ಆಮೇಲೆ ಮರುದಿನ ಹುಡುಗಿಯನ್ನು ಹೊರತು ಬೇರೆ ವಿಷಯಕ್ಕೆ ಹೋಗಲೇ ಇಲ್ಲ. ಬೇಟೆಗಾರನ ನಾಯನ್ನು ನರಿ ಎತ್ತಿಕೊಂಡು ಹೋದ ಹಾಗೆ. ಅಮ್ಮ, ಅದು ಬಂಗಾರದಂಥ ಹುಡುಗಿಯಮ್ಮ. ನಮ್ಮೂರಿನ ಮಿರಾಸಿಗೆ ಬೇರೆ ಊರಿನೋರು ಹಚ್ಚಡ ಹಾರೋ ಹಂಗಾಯಿತು. ಮಿರಾಸಿ ಅಂದರೆ ನಾವು ಈಗಾಗಲೇ ಅರ್ಥ ತಿಳ್ಕೊಂಡಿದ್ದೇವೆ, ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳ. ಮಿರಾಸಿ, ಮಿರಾಸಿ ಅಂದರೆ ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳ. ನಮ್ಮೂರಿನ ಮಿರಾಸಿಗೆ ಬೇರೆ ಊರಿನೋರು ಹಚ್ಚಡ ಹಾರುವ ಹಂಗಾಯಿತು. ಹಚ್ಚಡ ಅಂದರೆ ಹೊದಿಕೆ, ಅಂದರೆ ನಮ್ಮೂರಿನ ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳಕ್ಕೆ ಬೇರೆಯವರು ಹೊದಿಕೆ ಹಾಗೆ ಮಾಡಿ, ಹೊದಿಕೆ ಹಾಗೆ ಆಯಿತು, ಹೊದಿಕೆ ಹಾಕಿದ ಹಾಗೆ ಆಯಿತು ಅಂತ ಹೇಳುವಂಥದ್ದು. ಅಂದರೆ ಊರಿನವರಿಗೆಲ್ಲ ಇತ್ತು, ಅಲ್ಲಿನ ಯಾವಾಗಲೂ ಮಾಡುವ ಕ್ಷೌರ ಮಾಡುವಂತಹ ವ್ಯಕ್ತಿಯೇ ನಮಗೆ ಕ್ಷೌರ ಮಾಡಬೇಕು. ಅವನ ನಂತರಕ್ಕೆ ಅವನ ಮಗ ಇದ್ದಾನೆ, ಅವನು ಕ್ಷೌರ ಮಾಡ್ತಾನೆ, ತುಂಬ ಚೆನ್ನಾಗಿ ಅವರು ಕ್ಷೌರವನ್ನು ಮಾಡ್ತಾರೆ ಎನ್ನುವಂಥದ್ದು ಜನರಿಗಿತ್ತು. ಇವಾಗ ಯಾರೂ ಇಲ್ಲ, ಅವರ ಮಗ ಕೂಡ ಸತ್ತು ಹೋದ, ವೆಂಕಟಶಾಮಿ ಕೂಡ ಸತ್ತು ಹೋಗಿದ್ದಾನೆ, ಇನ್ಯಾರು ನಮಗೆ ಕ್ಷೌರವನ್ನು ಮಾಡಿಸ್ತಾರೆ ಅಂತ ಹೇಳಿದಾಗ ಬೇರೆ ಊರಿನಿಂದ ಬಂದು ಕ್ಷೌರವನ್ನು ಮಾಡಿಸ್ಕೊಳ್ತಾ ಇದ್ದರು. ಆದರೆ ಅವರಿಗೆ ಅದು ಅಸಮಾಧಾನವಾಗಿತ್ತು, ಸಮಾಧಾನ ಇರಲಿಲ್ಲ. ಇವನ ಪ್ರೀತಿ ಪ್ರೇಮ ಪ್ರಣಯ ಪ್ರೀತಿಯಿಂದಾಗಿ ಇದೆಲ್ಲ ಆಯಿತು ಎನ್ನುವಂಥದ್ದು ದುಃಖ ಆ ಒಂದು ಊರಿನವರಿಗೆ ಆ ಒಂದು ದುಃಖ ಕಾಡ್ತಾ ಇದೆ. ಈ ಒಂದು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಯನ್ನು 2 ಬಾರಿ ಓದ್ಕೊಳ್ಳಿ ಸ್ನೇಹಿತರೆ. 2 ಬಾರಿ ಓದ್ಕೊಂಡು ನೋಡಿ, ಅಂದರೆ ಯಾವ ಒಂದು ಕಥೆಯಿಂದ ಅದು ಬಂದಿದೆ ಅಂತ ನಿಮಗೆ ಗೊತ್ತಾಗಿರಬೇಕಲ್ವ. ಅದಕ್ಕೋಸ್ಕರ ಸಂದರ್ಭ ಸ್ವಾರಸ್ಯಕ್ಕೆ ಅವರು ಅದರಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು. ಇಲ್ಲಿ ನೋಡಿ 6 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಆಯ್ಕೆ ಮಾಡಿ ಕೊಡ್ತಾರೆ. ಆದ್ದರಿಂದ ನಾನು ಪದೇ ಪದೇ ಹೇಳುವಂಥದ್ದು, ಅದನ್ನು ಸರಿಯಾಗಿ ನೋಡಿಕೊಳ್ಳಿ, ಅದು ಯಾವ ಕಥೆಯಿಂದ ಬಂದಿದೆ ಅಂತ ನೋಡ್ಕೊಳ್ಳಿ. ಸಡನ್ನಾಗಿ ನಮಗೆ ಏನಾಗ್ತದೆ ಅಂದರೆ, ಪ್ರಶ್ನೆ ಪತ್ರಿಕೆ ನೋಡಿದಾಗ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಯನ್ನು ನೋಡುವಾಗ ನಮಗೆ ಅನಿಸ್ತದೆ, ಇದು ಯಾವ ಕಥೆಯಿಂದ ಬಂದಿದೆ, ಇದು ಯಾವ ಸಣ್ಣ ಕಥೆಯಲ್ಲಿದೆ ಎನ್ನುವಂಥದ್ದು ಕನ್ಫ್ಯೂಸ್ ಆಗ್ತದೆ, ಯಾವ ಕಥೆ ಅಂತ. ನಾವು ಈ ಪ್ರಶ್ನೆಯನ್ನು ಸರಿಯಾಗಿ ನೋಡಿಕೊಂಡ್ರೆ, ಎರಡೆರಡು ಬಾರಿ ಓದ್ಕೊಳ್ಳಿ, ಆವಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಾಗ ನಿಮಗೆ ಅನಿಸ್ತದೆ, ಇದನ್ನು ನಾನು ಓದಿದ್ದೇನೆ, ಹೌದು ಇದು ವೆಂಕಟಶಾಮಿಯ ಪ್ರಣಯ ಸಣ್ಣ ಕಥೆಯಲ್ಲಿ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತದೆ. ಆವಾಗ ನಾವು ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರಿಬೇಕು ಅಂದರೆ, ಅವರು ಕೊಟ್ಟಿರುವ ವಾಕ್ಯವನ್ನು ನೀವು ಸ್ವಲ್ಪ ಬರೆದು ಈ ವಾಕ್ಯವನ್ನು ವೆಂಕಟಶಾಮಿಯ ಪ್ರಣಯ ಎನ್ನುವ ಸಣ್ಣ ಕಥೆಯಿಂದ ಆರಿಸಲಾಗಿದೆ. ಈ ಸಣ್ಣ ಕಥೆಯನ್ನು ಬರೆದವರು ಮಾಸ್ತಿಯವರು. ಮಾಸ್ತಿಯವರು ವೆಂಕಟಶಾಮಿಯ ಪ್ರಣಯ ಕಥೆಯನ್ನು ಬರೆದಿರ್ತಾರೆ. ಆ ಒಂದು ಸಾಲುಗಳನ್ನು ವಿವರಿಸ್ತಾ ಹೋಗಿ. ಅಥವಾ ವೆಂಕಟಶಾಮಿಯು ಪ್ರಣಯದಲ್ಲಿ ಬೀಳ್ತಾನೆ. ದೊಂಬರದ ಆಟದವರು ಅವರ ಊರಿಗೆ ಬಂದಂತಹ ಸಂದರ್ಭದಲ್ಲಿ ಆ ದೊಂಬರದ ಹುಡುಗಿಯನ್ನು ವೆಂಕಟಶಾಮಿಯು ಪ್ರೀತಿಸ್ತಾನೆ. ಅದೇ ರೀತಿ ವೆಂಕಟಶಾಮಿ ಮತ್ತು ಆ ದೊಂಬರದ ಹುಡುಗಿ ಇಬ್ಬರು ಪ್ರೀತಿಯಲ್ಲಿರ್ತಾರೆ. ಊರಿನ ಕೆರೆಯ ಹತ್ರ ಕೂತ್ಕೊಳ್ತಾರೆ, ಅಲ್ಲಿ ಒಂದು ತೋಟದಲ್ಲಿ ಕೂತ್ಕೊಳ್ತಾರೆ, ಎಲ್ಲ ಕಡೆಗೆ ಹೋಗಿ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆದರೆ ಊರಿನವರಿಗೆ ಅದು ಇಷ್ಟ ಇರುವುದಿಲ್ಲ. ಅವನು ಕೊನೆಯದಾಗಿ ವೆಂಕಟಶಾಮಿಯು ದೊಂಬರದ ಹುಡುಗಿಯ ಜೊತೆಗೆ ಬೇರೆ ಹಳ್ಳಿಗೆ ಹೋಗಿ ಕೂತ್ಕೊಳ್ತಾನೆ. ಮನೆಯವರು ಗೌಡ್ರಿಗೆ ದೂರನ್ನು ಕೊಡುವಂಥದ್ದು. ಹಾಗೆ ದೊಂಬರದ ಹುಡುಗಿಯ ತಂದೆ ಕೂಡ ಗೌಡ್ರಿಗೆ ದೂರನ್ನು ಕೊಡ್ತಾರೆ. ಅವರಿಬ್ಬರನ್ನು ಬೇರೆ ಮಾಡಬೇಕು, ಅವಳು ಅವನ ಜೊತೆಗೆ ಹೋದರೆ ನಮ್ಮ ಒಂದು ಹೊಟ್ಟೆಪಾಡಿಗೆ ಆಡುವಂತಹ ದೊಂಬರ ಆಟವನ್ನು ಆಡಿಸಲಿಕ್ಕೆ ಆಗುವುದಿಲ್ಲ, ಅವರಿಬ್ಬರನ್ನು ಬೇರೆ ಮಾಡಬೇಕು ಎನ್ನುವಂಥದ್ದನ್ನು ಅವರು ದೂರು ಕೊಡ್ತಾರೆ. ದೂರು ಕೊಟ್ಟರೂ ಕೂಡ ಏನು ಕೂಡ ಪ್ರಯೋಜನ ಆಗುವುದಿಲ್ಲ, ಇಬ್ಬರು ಕೂಡ ಜೊತೆಯಾಗೇ ಇರ್ತಾರೆ. ಒಂದು ಊರಿನಲ್ಲಿ ದೊಂಬರದ ಆಟವನ್ನು ಆಡಿಸ್ತಾ ಇದ್ದಾಗ ವೆಂಕಟಸ್ವಾಮಿಗೆ ಜ್ವರ ಬಂದಿರ್ತದೆ. ತುಂಬ ಜ್ವರ ಬಂದು ಏಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಗ ಅಲ್ಲಿನ ಊರಿನ ಗೌಡರು ಅವನನ್ನು ಕರೆದು ಅವನ ಮನೆಗೆ ವಾಪಸ್ ಬಿಡ್ತಾರೆ. ಕೊನೆಯದಾಗಿ ಅವನು ಕನವರಿಸುವಂಥದ್ದು ಆ ಹುಡುಗಿಯನ್ನೇ ಕನವರಿಸ್ತಾನೆ. ಕೊನೆಯದಾಗಿ ತಾನು ಸತ್ತ ನಂತರ ನಾವು ಕುಳಿತುಕೊಳ್ತಾ ಇದ್ದಂತಹ ಆ ಒಂದು ಮರದ ಜಾಗದಲ್ಲಿ ನನ್ನನ್ನು ಹೂಳಬೇಕು, ಮಣ್ಣು ಮಾಡಬೇಕು ಅಂತ ತಂದೆಯ ಹತ್ರ ಕೇಳ್ಕೊಳ್ತಾನೆ. ತಂದೆಯು ಕೂಡ ಅವನ ಆಸೆಯಂತೆ ಅಲ್ಲೇ ಮಣ್ಣು ಮಾಡ್ತಾರೆ. ಅಲ್ಲಿ ಒಂದು ನೆನಪಿಗಾಗಿ ಮರವನ್ನು ಕೂಡ ನೆಡುವಂಥದ್ದು. ಊರಿನ ಜನರಿಗೆಲ್ಲ ತುಂಬಾ ದುಃಖ ಆಗುವಂಥದ್ದು ಈ ಒಂದು ಸಣ್ಣ ಕಥೆಯಲ್ಲಿ, ವೆಂಕಟಶಾಮಿಯ ಪ್ರಣಯ ಕಥೆಯಲ್ಲಿ ಕಾಣ್ಬೋದಾಗಿದೆ. ಈ ಒಂದು ಸಂದರ್ಭ ಸ್ವಾರಸ್ಯವನ್ನು ಸರಿಯಾಗಿ ನೋಡಿಕೊಳ್ಳಿ. ಕಠಿಣ ಪದಗಳ ಅರ್ಥವನ್ನು ಕೂಡ ಕಲಿತುಕೊಳ್ಳಿ. ಹಚ್ಚಡ ಅಂದರೆ ಹೊದಿಕೆ, ಮಿರಾಸಿ ಅಂದರೆ ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳ, ಪಡ್ಡೆ ಅಂದರೆ ಯೌವನ, ಇಶಾರಣೆ ಅಂದರೆ ವಿಚಾರಣೆ, ಕೈನೆ ಅಂದರೆ ದಾಸಿ, ಗೆಡೆ ಅಂದರೆ ಪೊಳ್ಳು ಮಾತನಾಡುವುದು, ನಾಯಿಂದ ಅಂದರೆ ನಾಪಿತ ಕ್ಷೌರಿಕ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಧನ್ವಂತರಿಯ ಚಿಕಿತ್ಸೆಯ ಸಣ್ಣ ಕಥೆಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಇವಾಗ ನೀವು ಇದನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ವೆಂಕಟಶಾಮಿಯ ಪ್ರಣಯವನ್ನು ಸರಿಯಾಗಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.